ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೀವು ನೋಡಕತ್ತಿದ್ದ ಒಂದು ಸ್ಪೆಷಲ್ ರೆಸಿಪಿ ಐತಿ, ಮೊಸರ. ಮತ್ತು ಈ ನೋಡ್ತಿರೋ ರೆಸಿಪಿ ಒಂದು ಸಲ ನೀವು ರುಚಿ ನೋಡ್ರಿ ಅಂದ್ರೆ ಪ್ರತಿ ಸಲನೂ ಇದೇ ರೆಸಿಪಿನ ಮಾಡ್ತೀರಿ. ಮಕ್ಕಳಿಗೆ ಟಿಫಿನ್ ಕ್ಯಾರಿಯರ್ ಒಳಗೆ ಇದನ್ನು ಮಾಡಿಕೊಟ್ರಂದ್ರೆ ಭಾಳ ಪ್ರೀತಿಯಿಂದ ತಿಂತಾರೆ. ಮತ್ತು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಅಂಥ ರೆಸಿಪಿ ಐತಿ, ಸುಲಭವಾಗಿ ಮಾಡುವಂಥ ಅತಿ ಆರೋಗ್ಯಕರವಾದಂಥ ರೆಸಿಪಿ ಐತಿದ. ಇದು ನೀವು ಒಂದು ಸಲ ಟ್ರೈ ಮಾಡಿರಿ. ಈ ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಕಟ್ ಆಗುವಷ್ಟು ಪಾಲಕ್ ಸೊಪ್ಪು ತೊಗೊಂಡೀವಿ, ಆಮೇಲೆ ಒಂದು ಕಪ್ಪ ಕಡಲೆ ಹಿಟ್ಟು ತೊಗೊಂಡೀವಿ, ಇದಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀವಿ ನೋಡ್ರಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಹೆಸಳ, ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನಕಾಯಿ, ಜೀರಿಗೆ, ಅಜವಾನ, ಆಮೇಲೆ ಕೊತ್ತಂಬರಿ, ಆಮೇಲೆ ಹಸಿ ಶುಂಠಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿವ್ರಿ. ನೀವು ನೋಡ್ತಿರ್ಬೋದು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೆ ಮಿಕ್ಸಿ ಜಾರ್ ಒಳಗೆ ಅವು ಏಳೆಂಟು ಮೆಣಸಿನ್ಕಾಯಿ ಇತ್ತಲ್ಲ, ಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಹೆಸಳ, ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಒಂದೊಂದು ಒಂದೊಂದು ಹಾಕಕತ್ತಿದ್ದೆ ನೋಡ್ರಿ. ಈಗ ಜೀರಿಗೆ ಬಂತು. ಜೀರಿಗೆ ಆದ ಕೂಡಲೇ ಪಾಲಕ್ ಸೊಪ್ಪ ನಾವೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ವಲ್ಲ, ಪಾಲಕ್ ಸೊಪ್ಪ ಹಾಕಿ ಚಲೋದಂಗೆ ನೈಸಾಗಿ ಗ್ರೈಂಡ್ ಮಾಡ್ಕೊಂಬಿಡೋದು ನೋಡ್ರಿ. ಈಗ ನೀವು ನೋಡ್ತಿರ್ಬೋದು. ಈಗ ನಾವು ಒಂದು ಬುಟ್ಟಿ ಒಳಗೆ ಗೋಧಿ ಹಿಟ್ಟ, ಕಡಲೆ ಹಿಟ್ಟ, ಅಜವಾನ ಹಿಂಗೆ ಅಂಗೈಯೊಳಗೆ ಗಸ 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 ತಿಕ್ಕಿ ಹಾಕಿಬಿಡೋದ್ರಿ. ಅಜವಾನದ ಫ್ಲೇವರ್ ಭಾಳ ಚಲೋ ಬರ್ತೈತಿ. ಇದಕ್ಕೆ ಅರಿಶಿನ ಪುಡಿ ಸ್ವಲ್ಪ ನಾವು ಕಲರ್ ಹಾಕೇವಿ, ಆಮೇಲೆ ಧನಿಯಾ ಪುಡಿ, ಜೀರಾ ಪುಡಿ, ಸ್ವಲ್ಪ ಒಂದು ಚಿಟಿಕೆ ಸಕ್ರೆ ಹಾಕೇವಿ. ಸಕ್ರೆ ನೀವು ಬೇಕಾದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಸ್ವಲ್ಪ ಅದನ್ನು ತಗ್ಗ ಮಾಡಿ ಹಿಟ್ಟಿನೊಳಗೆ ಆ ಪಾಲಕ್ ಸೊಪ್ಪಿಂದ ಗ್ರೇವಿ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸಿಬಿಡೋದು ನೋಡ್ರಿ. ಹಿಂಗೆ ಸೇರಿಸಿ ಒಂದು ಚಮಚದಿಂದ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಡ್ರೈ ಮಿಕ್ಸ್ ಮಾಡ್ಕೊಂಡು ನಾವು ಇದನ್ನು ಚಲೋದಂಗೆ ಚಪಾತಿ ಕನಕ ಯಾವ ಟೈಪ್ ಮಾಡ್ತೀವಲ್ಲ ಆ ಹದಕ್ಕೆ ಇದನ್ನು ಕನಕ ರೆಡಿ ಮಾಡಿಬಿಡೋದ್ರಿ. ನೋಡ್ರಿ, ಕಲರ್ ಅಷ್ಟು ಚಂದ ಬಂದೈತೆ ಅದ. ಈಗ ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಸವರಿ ಇನ್ನೊಂದು ಸ್ವಲ್ಪ ಮೆದ್ದಿ ರೆಸ್ಟ್ಗೆ ಒಂದು ಹತ್ತು ನಿಮಿಷ ಬಿಟ್ಟು ಬಿಡೋದ್ರಿ. ಅಂದ್ರೆ ಕನಕ ಭಾಳ ಮೆತ್ತಗಾಗ್ತೈತಿ. ನಮ್ಮ ಈಗೇನು ಮಾಡಾಕತ್ತಿದ್ದೇವಲ್ಲ ರೆಸಿಪಿ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ನೀವು ನೋಡ್ತಿರ್ಬೋದು ಫುಲ್ ಹದ ಆಗೈತದ. ಈಗ ನಾವು ರೆಸ್ಟಿಗೆ ಬಿಟ್ಟೇವ್ರಿ. ಹತ್ತು ನಿಮಿಷ ಆಗೈತಿ, ತೆಗೆದೇವು ಈಗ ಅದನ್ನು.
ಮತ್ತು ಅದನ್ನು ಮೆದ್ಕೊಂಡು ಒಂದು ಹೋಳ್ಗೆ ಮನೆ ತೊಗೊಂಡು ಹೋಳ್ಗೆ ಮನೆ ಮೇಲೆ ಇನ್ನೂ ಸ್ವಲ್ಪ ಅದನ್ನು ಹದ ಮಾಡ್ಕೊಳಕತ್ತಿದೇವೆ ರೀ. ಹಿಂಗೆ ಹದ ಮಾಡ್ಕೊಂಡು ಅದನ್ನು ಪೇಡೆ ರೆಡಿ ಮಾಡೋದೈತೆ ರೀ. ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಕ್ಕೆ ಪೇಡೆ ರೆಡಿ ಮಾಡ್ಕೊರಿ. ಹಿಂಗೆ ಪೇಡೆ ರೆಡಿ ಮಾಡಿ ಇಟ್ರಂದ್ರೆ ಪಟ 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 ಇವ ರೆಡಿ ಆಗಿಬಿಡ್ತಾವೆ. ನಿಮಗೀಗ ನಾವು ಏನು ಮಾಡತ್ತೇವೆ ಅಂತೇಳಿ ಅರ್ಥ ಆಗಿರ್ಬೋದು. ಈಗ ನಾವು ಪಾಲಕ್ ಪರೋಟ ಮಾಡಕತ್ತಿದ್ದೀವಿ ರೀ. ಈಗ ಅದಕ್ಕೆ ಹಚ್ಚಾಕ ಅಕ್ಕಿ ಹಿಟ್ಟು ತೊಗೊಂಡೇವ್ರಿ ನಾವು. ಅಕ್ಕಿ ಹಿಟ್ಟಿದ್ರು ನಡಿತೈತಿ, ಆಮೇಲೆ ಗೋಧಿ ಹಿಟ್ಟಿದ್ರೂ ನಡಿತೈತಿ. ಅಕ್ಕಿ ಹಿಟ್ಟು ಹಚ್ಚಿರೋ ಚಲೋಪ್ಪ, ಯಾಕಂತಂದ್ರೆ ಅಕ್ಕಿ ಹಿಟ್ಟು ಕ್ರಿಸ್ಪಿ ಕೊಡ್ತೈತಿ ಅದು. ಅದ್ರ ಸಲುವಾಗಿ ಅಕ್ಕಿ ಹಿಟ್ಟು ಹಚ್ಚಾಕತ್ತೀವಿ ನಾವು. ಈಗ ನೋಡ್ರಿ, ರೌಂಡ್ ರೌಂಡ್ ಅದನ್ನು ಚಂದಂಗೆ ಲಟ್ಸಾಕತ್ತಿದ್ದೀವಿ. ಮ್ಯಾಲ ಒಂದು ಸ್ವಲ್ಪ ನಾವು ಎಣ್ಣೆ ಹಾಕಾಕತ್ತಿದ್ದೀವಿ. ನೀವು ಎಣ್ಣೆ ಹಚ್ಚಿರಿ, ಇಲ್ಲಂದ್ರೆ ತುಪ್ಪ ಹಚ್ಚಿರಿ. ಈಗ ನೋಡ್ರಿ, ಆ ಕಡೆ ಒಂದು ಫೋಲ್ಡ, ಈ ಕಡೆ ಒಂದು ಫೋಲ್ಡ, ಈ ಕಡೆದ್ದ ಹಿಂಗೆ ಫೋಲ್ಡ್ ಮಾಡಿ ಸ್ಕ್ವೇರ್ ಟೈಪ್ದಾಗ ಮಾಡತ್ತೇವ್ರಿ ನಾವು. ಪರೋಟ ಒಂದು ತೋರಿಸ್ತೀವಿ ನಿಮ್ಗೆ. ಹಿಂಗೆ ಪರೋಟ ಮಾಡ್ರಂದ್ರೆ ಚಲೋದಂಗೆ ಪದರ ಪದರಾಗಿ ಬರ್ತೈತೆ ರೀ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಮಾಡಿರಿ. ನೋಡ್ರಿ, ಈ ಕರೆಕ್ಟಾಗಿ ಸ್ಕ್ವೇರ್ದಾಗ ಒಂದು ಸ್ವಲ್ಪ ಉದ್ದುದಾಗ ಬಂದೈತಿ. ಹಿಂಗೆ ನೀವು ಮಾಡ್ರಂದ್ರೆ ಕರೆಕ್ಟಾಗಿ ಪರೋಟ ಬರ್ತೈತೆ ರೀ. ಈಗ ನಾವೊಂದು ತವೆ ಒಳಗೆ ತವೆ ಕಾದ ಕೂಡಲೇ ಸ್ವಲ್ಪ ತುಪ್ಪ ಹಾಕಿ ತುಪ್ಪದೊಳಗೆ ಇದನ್ನು ಬೇಯ್ಸಾಕತ್ತಿದೇವ್ರಿ. ಈಗ ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ಕಣ್ಣು ಬಿದ್ದಾವ, ಪರೋಟ ಕರೆಕ್ಟಾಗಿ ಬಂದೈತ್ರಿ. ಹಿಂಗೆ ನೀವು ಮಾಡ್ರಂದ್ರೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತೈತಿ. ನೀವು ಇದನ್ನು ಬೆಣ್ಣೆ ಜೊತೆ, ಆಮೇಲೆ ಟೊಮೆಟೊ ಸಾಸ್ ಜೊತೆ, ಚಟ್ನಿ ಜೊತೆ, ಇಲ್ಲ ಮೊಸರು ಜೊತೆ ಇದನ್ನು ಸವಿಬೋದು. ಈ ಥರದ ರುಚಿ ಭಾಳ ಅಂದ್ರೆ ಭಾಳ ಅದ್ಭುತ ಇರ್ತೈತಿ. ಈಗ ಸಿಂಪಲ್ಲಾಗಿ ಮನೆಯೊಳಗೆ ನಾವು ಚಪಾತಿ ಮಾಡ್ತೀವಲ್ಲ, ಪದರ ಚಪಾತಿ, ಆ ಟೈಪ್ ಮಾಡ್ರಂತೂ ಇನ್ನೂ ಬೆಸ್ಟ್ ಆಕ್ಕವ್ರಿ. ದೊಡ್ಡ ದೊಡ್ಡ ಆಕ್ಕವ, ತೆಳ್ಳಗಾಗ್ತಾವ, ತಿನ್ನಾಕ ಭಾಳ ಸೂಪರ್ ಬರ್ತಾವ. ಅದನ್ನು ತೋರ್ಸಾಕತ್ತೀನಿ ನೋಡ್ರಿ. ಹಿಂಗೆ ನೀವು ತಗಡ ಮೇಲೆ ದೊಡ್ಡ ದೊಡ್ಡ ಪರೋಟ ಮಾಡ್ರಂದ್ರೆ ಇವು ಭಾಳ ಚಲೋ ಬರ್ತಾವ್ರಿ. ಈಗ ತವೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಚಪಾತಿ ಹೆಂಗೆ ಬಿಟ್ಕೋತೀವಲ್ಲ ಆ ಟೈಪ್ ಬಿಟ್ಕೊಂಡ್ಬಿಡೋದು ನೋಡ್ರಿ. ಹಿಂಗೆ ಬಿಟ್ರಂದ್ರೆ ಇವ ಪಾಲಕ್ ಪರೋಟ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತಾವ್ರಿ. ನೀವು ನೋಡ್ತಿರ್ಬೋದು, ಒಂದು ಸೈಡ್ ಬೆಂದೈತಿ, ಈಗ ಎರಡನೇ ಸೈಡ್ ಆ ಕಡೆ ಒಂದು ಸ್ವಲ್ಪ ಹೊಳಿಸಿ ಹೊಳಿಸಿ ಹಾಕೋದು. ಅದು ಮೊದಲಿಂದ ಒಂದೈತಿ, ಇದೊಂದೈತಿ ನೋಡ್ರಿ. ನಿಮಗೆ ಅದು ಬೇಕಾದ್ರೆ ಅದನ್ನು ಮಾಡಿರಿ, ಇದು ಬೇಕಾದ್ರೆ ಇದನ್ನು ಮಾಡಿರಿ. ಎರಡು ಟೈಪ್ ನಿಮಗೆ ತೋರ್ಸಾಕತ್ತಿದ್ದೀನಿ. ಈಗ ಇನ್ನೊಂದು ಬ್ಯಾಚ್ ತೋರಿಸ್ತೀನಿ ನೋಡ್ರಿ. ಹಿಂಗೆ ಕರೆಕ್ಟಾಗಿ ಗುಂಡಗೆ ಲಟ್ಸೋದು, ಆ ಕಡೆ ಈ ಕಡೆ ಮಡಿಚಿ ಹಿಂಗೆ ತ್ರಿಕೋನಾಕಾರದೊಳಗೆ ನೀವು ಹಿಂಗೆ ಚಪಾತಿ ಮಾಡ್ತಿರಲ್ಲ ಪದರ ಚಪಾತಿ, ಹಂಗೆ ಮಾಡಿಬಿಡೋದು ನೋಡ್ರಿ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ರಿ. ಅಕ್ಕಿ ಹಿಟ್ಟು ಹಾಕಿರಂದ್ರೆ ಪದರ ಬಿಡ್ತೈತ್ರಿ ಅದು. ಅಕ್ಕಿ ಹಿಟ್ಟು ತುಪ್ಪದೊಳಗೆ ಇತ್ತಂದ್ರೆ ಈ ಥರದ ಫ್ಲೇವರು ಭಾಳ ಚಲೋ ಬರ್ತೈತಿ, ಮತ್ತು ಈ ಪರೋಟ ಭಾಳ ಚಂದ ಪದರ ಬಿಡ್ತಾವ, ಉಬ್ಬುತ್ತಾವ್ರಿ.
ಹಿಂಗೆ ನೀವು ಮಾಡಿಕೊಡ್ರಿ. ಮತ್ತು ಮಕ್ಕಳಿಗೆ ಈಗ ಸ್ಕೂಲ್ ಸ್ಟಾರ್ಟ್ ಆಗಿದಾವೆ, ಮಕ್ಕಳಿಗೆ ಇಂಥ ಒಂದು ಎರಡು ಪರೋಟ, ಆಮೇಲೆ ಮೊಸರು, ಸ್ವಲ್ಪ ಚಟ್ನಿ ಹಿಂಗೆ ಮಾಯ ಹಚ್ಚಿ ಕೊಟ್ರಂದ್ರೆ ಮಕ್ಕಳ ಖುಷಿಯಿಂದ ತಿಂತಾರೆ ರೀ. ಇದನ್ನು ರೋಲ್ ಟೈಪನ್ನು ಮಾಡ್ಬೋದು ನೀವು. ಹಿಂಗೆ ಮಾಡ್ರೂ ಮಕ್ಕಳಿಗೆ ಭಾಳ ಇಷ್ಟ ಆಕತಿ. ಮತ್ತು ಇದು ಸೊಪ್ಪಿಂದ ಐತಲ್ಲ, ಭಾಳ ಆರೋಗ್ಯಕರವಾಗೈತಿ ನೋಡ್ರಿ. ಎಲ್ಲ ರೆಡಿ ಆಗಿದಾವೆ ಈಗ. ಇನ್ನೇನಿದ್ರು ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ ಐತ್ರಿ. ನೋಡ್ರಿ, ಈ ಕಡೆ ಮೊಸರ ಮ್ಯಾಲ ಒಂದು ಸ್ವಲ್ಪ ಚಟ್ನಿ ಉದುರ್ಸೀವಿ, ಪರೋಟ ಎಲ್ಲ ರೆಡಿ ಮಾಡಿಟ್ಟಿವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಮಾಡಿರಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ಸ್ಕಿಪ್ ಮಾಡೋನಿಲ್ದ ನೋಡ್ತಾ ಇರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.